Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ತಲೆ ಕೂದಲಿಗೆ ಒಂದು ತುಂಬ ಸುಂದರವಾದ ಒಂದು ಆರೋಗ್ಯಕರವಾದ ಕೂದಲಿರ್ಬೇಕಂತ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ಅಂಥವ್ರಿಗೆ ಪ್ರತಿಯೊಬ್ಬರು ಕೂದಲಂದ್ರೇ ಇಷ್ಟ. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಕೂದಲು ಅಂದರೆ ತುಂಬಾ ಇಷ್ಟ. ಅಂಥವ್ರಿಗೆ ನಾವು ಕೂದಲನ್ನ ಸದಾಕಾಲ ಯಾವ ರೀತಿ ಚೆನ್ನಾಗಿ ಆರೋಗ್ಯವಾಗಿ ಇಟ್ಕೊಳ್ಳೋದು ಅಂತ ಒಂದು ಎಣ್ಣೆ ತೋರಿಸ್ತೀನಿ. ಆ ಎಣ್ಣೆ ಬಳಸಿದ್ರೆ ಅಂದರೆ ಈ ಬಾಲ್ನರೆ ಅಂತ ಚಿಕ್ಕ ಏಜ್ಗೆಲ್ಲನೂ ಬಿಳಿ ಕೂದಲು ಬರುತ್ತೆ. ಅಂಥವ್ರಿಗೆ ಈ ರೀತಿ ಎಣ್ಣೆ ಹಚ್ಚೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬಿಳಿ ಕಲರ್ ಕೂಡ ಅದು ಕವರ್ ಆಗುತ್ತೆ ಮತ್ತು ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ತಂಪು ರೀತಿ ಕೂಡ ಇರುತ್ತೆ. ನಾನು ಹಾಕೋ ಅಂಥ ಇಂಗ್ರೀಡಿಯೆಂಟ್ಸು ಈ ರೀತಿ ಒಂದು ಎಣ್ಣೆ ಮಾಡಿ ಇಟ್ಕೊಂಡ್ರೆ ಅಂದರೆ ನಾವು ವಾರಕ್ಕೊಂದು 2 ಸಾರಿ ಒಂದು 20 ನಿಮಿಷ ಹಚ್ಬಿಟ್ಟಿದ್ದೇನೆ. ಸ್ವಲ್ಪ ಮಸಾಜ್ ಮಾಡಿ ಸ್ನಾನ ಮಾಡೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಬಾಲನರೆ ಕೂಡ ನಮಗೆ ಅಷ್ಟಾಗಿ ಕಾಣಿಸೋದಿಲ್ಲ. ತುಂಬ ಬೆನಿಫಿಟ್ ಇದೆ. ಇದಕ್ಕೆ ಬಳಸೋವಂಥ ಪದಾರ್ಥಗಳನ್ನ ನಾನೀಗ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಮೆಹಂದಿ ಎಲೆ ತೊಗೊಂಡಿದ್ದೀನಿ. ಈ ರೀತಿ ಮೆಹಂದಿ ಎಲೆನ ಫ್ರೆಶ್ಶಾಗಿ ತೊಗೊಂಬಂದಿರೋದು. ಇದನ್ನು ತೊಳೆದು ಸ್ವಲ್ಪ ನೆರಳಲ್ಲಿ ಸ್ವಲ್ಪ ಒಂದು ತೇವಾಂಶ ಹೋಗೋ ತನಕ ಸ್ವಲ್ಪ ಒಣಗಾಕಿದ್ರೆ ಸಾಕಾಗುತ್ತೆ. ಮತ್ತು ಇದು ಕೊಬ್ಬರಿ ಎಣ್ಣೆ. ಇದು ನಾವು ಈ ಗಾಣಿಗೆ ಅಂತ ಹೇಳ್ತೀವಲ್ವ, ಅಲ್ಲಿ ನಾವು ತೆಂಗಿನಕಾಯಿ, ಒಣ ತೆಂಗಿನಕಾಯಿ ತಗೊಂಡೋದ್ರೆ ಅಂದರೆ ಅವರು ಎಣ್ಣೆ ಹಾಕಿ ಕೊಡ್ತಾರೆ. ಅಂಥದ್ದನ್ನು ತಗೊಂಬಂದರೆ ತುಂಬ ಒಳ್ಳೆಯದು. ಮತ್ತು ಇದು ಹರಳೆಣ್ಣೆ. ಇದು ನಾವು ಹರಳೆ ಬೀಜ ತಗೊಂಬಂದು ಅದನ್ನು ಗಾಣಿಗೆಗೆಲ್ಲ ಕೊಡೋದಕ್ಕಾಗೋದಿಲ್ಲ. ನಾವಿಲ್ಲಿ ಕ್ಯಾಸ್ಟ್ರ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಕ್ಯಾಸ್ಟ್ರ್ ಆಯಿಲು ಪ್ಯೂರು ಅಂತ ಮಕ್ಕಳಿಗೆಲ್ಲನೂ ಬಳಸ್ತೀವಿ, ಅದಕ್ಕೋಸ್ಕರ ಅದನ್ನೇ ತೊಗೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಮೆಂತ್ಯ ಕಾಳು ತೊಗೊಂಡಿದ್ದೀನಿ, ಒಂದು 2 ಸ್ಪೂನು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ತೊಳೆದು ನೆರಳಲ್ಲಿ ಒಣಗಾಕಿದ್ದೀನಿ. ತೇವಾಂಶ ಹೋಗೋ ಅಷ್ಟು ಮಾತ್ರ ಒಣಗಾಕಿದ್ರೆ ಸಾಕು. ಕರಿಬೇವು ಕೂಡ ಫ್ರೆಶ್ ಆಗಿರೋದು ತೊಗೊಳ್ಬೇಕು. ಮತ್ತು ನಾನಿಲ್ಲಿ ಆಲೋವೆರಾ ಜೆಲ್ಗೆ ಆಲೋವೆರಾನೇ ತೊಗೊಂಡಿದ್ದೀನಿ. ಇದರೊಳಗಡೆ ಇರೋವಂಥ ಜೆಲ್ನ ನಾನು ಸೇರಿಸ್ತೀನಿ. ಮೇಲ್ಗಡೆ ಇರೋ ಚಿಪ್ಪೆ ತೆಗೆದುಬಿಟ್ಟಿದ್ದೇನೆ. ಆ ಜೆಲ್ ಯಾವ ರೀತಿ ತೆಗೆಯೋದು ಅಂತ ತೋರಿಸ್ತೀನಿ. ಇಷ್ಟು ಪದಾರ್ಥ ಇದ್ದರೆ ಸಾಕು. ತುಂಬ ಸುಂದರವಾದ ಕೂದಲಿಗೆ ಮತ್ತು ಆರೋಗ್ಯಕರವಾದ ಕೂದಲಿಗೆ ಈ ಎಣ್ಣೆ ಬಳಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಸಾರಿ ಮಾಡಿ ಇಟ್ಕೊಂಡ್ರೆ ಅಂದರೆ ತುಂಬ ಕಷ್ಟ ಅನಿಸೋರು ಇದನ್ನು ಒಂದು 4-5 ಸಾರಿ ಬಳಸೋ ರೀತಿಯಲ್ಲಿ ಸಣ್ಣ ಪ್ರಮಾಣದಲ್ಲೇ ಮಾಡ್ಕೊಬೋದು. ಇಲ್ಲ ಒಂದು ತಿಂಗ್ಳುಗಟ್ಟಲೆ ಮಾಡ್ಕೊಬೇಕಂದ್ರೆ ಒಂದು ಅರ್ಧ ಗಂಟೆ ಆದರೆ ಸಾಕು, ಎಲ್ಲ ರೆಡಿ ಆಗಿಬಿಡುತ್ತೆ. ಅದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು. 2 ತಿಂಗಳು 3 ತಿಂಗಳು ಬಳಸ್ಬೋದು. ಈಗಂತೂ ವಾರಕ್ಕೆ 2 ಸಾರಿ ಅಂತೂ ಯಾರೂ ತಲೆಗೆ ಎಣ್ಣೆ ಇಡೋದಿಲ್ಲ. ವಾರಕ್ಕೆ ಒಂದು ಸಾರಿ ಇಟ್ಟರೆ ಹೆಚ್ಚು. ಈ ರೀತಿ ಎಣ್ಣೆ ಒಂದು 2 ಸಾರಿ ವಾರಕ್ಕಿಟ್ಟು ಒಂದು 20 ನಿಮಿಷ ಚೆನ್ನಾಗಿ ನೆನೆಸ್ಬಿಟ್ಟು ಆಮೇಲೆ ಸ್ನಾನ ಮಾಡೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ತುಂಬ ದಪ್ಪ, ಶೈನಿ ಎಲ್ಲ ಚೆನ್ನಾಗಿ ಬರುತ್ತೆ. ಇದನ್ನು ನಾನೀಗ ಮಾಡೋ ರೀತಿ ನಾನೀಗ ತೋರಿಸ್ತೀನಿ.
ನೋಡಿ, ಕೊಬ್ಬರಿ ಎಣ್ಣೆ ನಾವು ಒಂದು ಭಾಗ ತೊಗೊಂಡ್ರೆ ಅಂದರೆ ಅದರಲ್ಲಿ ಅರ್ಧ ಭಾಗ ಆದಷ್ಟು ಹರಳೆಣ್ಣೆ ತೊಗೊಬೇಕು. ಒಂದೆರಡು ಸ್ಪೂನು ಮೆಂತ್ಯಕಾಳಿದ್ದರೆ ಇದು ಮೆಜರ್ಮೆಂಟು. ಕರಿಬೇವು ಎಷ್ಟಾದರೂ ಹಾಕ್ಬೋದು. ಮತ್ತು ಈ ಮೆಹಂದಿ ಎಲೆ ಇರುತ್ತಲ್ವ, ಇದು ಕೂಡ ಅಷ್ಟೇ ಎಷ್ಟಾದರೂ ಹಾಕ್ಬೋದು. ಇದು ಚೆನ್ನಾಗೇ ಇರುತ್ತೆ. ಈಗ ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ನೋಡಿ, ಮನೆಗಳಲ್ಲಿ ಗಿಡಗಳಲ್ಲೇ ಹಾಕ್ಕೊಬೋದು, ತುಂಬ ಫ್ರೆಶ್ ಆಗಿರುತ್ತೆ. ನಾವು ಆಲೋವೆರಾ ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ಇದರಲ್ಲಿರೋಂಥ ಜೆಲ್ ತಗೊಂಡು ಮಖದಲ್ಲಿ ಈ ಸಣ್ಣ ಸಣ್ಣ ಪಿಂಪಲ್ಸು ಅದೆಲ್ಲ ಇರುತ್ತೆ, ಅದಕ್ಕೂ ಕೂಡ ನಾವು ಇದನ್ನು ಚೆನ್ನಾಗಿ ಮಸಾಜ್ ಮಾಡಿದ್ರೆ ಅಂದರೆ ನಮ್ಗೆ ಅದು ಕೂಡ ಕ್ಲಿಯರ್ ಆಗುತ್ತೆ ಮತ್ತು ಸಾಫ್ಟ್ನೆಸ್ ಬರುತ್ತೆ ಸ್ಕಿನ್ನು. ಈಗ ಇದನ್ನು ಈ ಎರಡೂ ಕಡೆಯೂ ಮುಳ್ಳು ಥರ ಇರುತ್ತಲ್ವ, ಅದನ್ನು ತೆಗಿಬೇಕು. ನೋಡಿ, ಈ ರೀತಿ. ನೋಡಿ, ಈ ರೀತಿ ತೆಗೆದ್ಬಿಟ್ಟು ಆ ಮೇಲ್ಗಡೆ ಇರೋ ಲೇಯರು ನೋಡಿ ಈ ರೀತಿ ಬರುತ್ತೆ. ಒಂದು ಸೈಡ್ ಲೇಯರ್ ಸಣ್ಣದಾಗಿ ತೆಗೆದ್ರೆ ಈಗ ಇದನ್ನು ನಾವು ಸ್ಪೂನಲ್ಲಿ ತಗೊಳ್ಬೇಕು. ನೋಡಿ, ಸ್ಪೂನಲ್ಲಿ ಈ ರೀತಿ ಜೆಲ್ ಬರುತ್ತಲ್ವ, ಇದನ್ನು ತೊಗೊಬೋದು. ಈ ತುಂಬ ಹೊಟ್ಟೆ ನೋವು ಬರ್ತಾ ಇರುತ್ತೆ ಕೆಲವ್ರಿಗೆ, ಅಂಥವ್ರಿಗೆ ಈ ರೀತಿ ಫ್ರೆಶ್ ಆಗಿರೋವಂಥ ಆಲೋವೆರಾ ಇದನ್ನು ಟಾಟು ನಿಂಗು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ನುಂಗ್ತಾ ಬಂದರೆ ಅಂದರೆ ಹೊಟ್ಟೆ ನೋವು ಕೂಡ ಕ್ರಮೇಣ ಕಮ್ಮಿ ಆಗುತ್ತೆ. ಇದರಲ್ಲಿ ಆ ರೀತಿ ಗುಣಗಳು ಕೂಡ ಇದೆ. ನೋಡಿ, ಈ ರೀತಿ ಎಲ್ಲ ಜೆಲ್ಲೆಲ್ಲ ತೊಗೊಳ್ಬೇಕು. ಇದನ್ನೆಲ್ಲ ಈ ರೀತಿ ತೊಗೊಳ್ತೀನಿ. ಮೆಹಂದಿ ಎಲೆ, ಕರಿಬೇವು, ಮೆಂತ್ಯ, ಇದು ಆಲೋವೆರಾ ಜೆಲ್ಲು ಮತ್ತು ಕೊಬ್ಬರಿ ಎಣ್ಣೆ, ಇದು ಕ್ಯಾಸ್ಟ್ರ್ ಆಯಿಲು ಹರಳೆಣ್ಣೆ. ಈಗ ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ನೋಡಿ, ಬಾಣಲೆ ಚೆನ್ನಾಗಿ ಕಾದಿದೆ. ಈಗ ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಹರಳೆ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಕ್ಯಾಸ್ಟ್ರ್ ಆಯಿಲ್ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಈಗ ಈ ರೀತಿ ನೊರೆ ಬಂದಮೇಲೆ ಇದನ್ನು ಸಣ್ಣ ಸಣ್ಣ ಉರಿ ಮಾಡ್ಕೋಬೇಕು. ಈಗ ಕರಿಬೇವು ಸೇರಿಸ್ತಾ ಇದ್ದೀನಿ. ನಾವು ಈ ಕರಿಬೇವು ಇದೆಲ್ಲ ಹಾಕಿದ್ರೆ ಈ ರೀತಿ ಸ್ವಲ್ಪ ಉಕ್ಕುತ್ತೆ, ಅದಕ್ಕೋಸ್ಕರ ಉರಿ ಸಣ್ಣ ಮಾಡ್ಕೋಬೇಕು. ಈಗ ಮೆಹಂದಿ ಎಲೆ ಕೂಡ ಹಾಕ್ತಾಯಿದ್ದೀನಿ. ತುಂಬ ಸಣ್ಣ ಉರಿ ಇಟ್ಕೋಬೇಕು.
ಇದೆಲ್ಲ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಪೂರ್ತಿಯಾಗಿ ನಾವು ಹಾಕಿರೋ ಅಂಥ ಮೆಹಂದಿ ಎಲೆ ಮತ್ತು ಕರಿಬೇವು ಚೆನ್ನಾಗಿ ಅದು ಡ್ರೈ ರೋಸ್ಟ್ ಥರ ಆಗಿಬಿಡಬೇಕು. ಆಗ ಅದರಲ್ಲಿರೋ ಅಂಥ ಸಾರಾಂಶ ಎಲ್ಲನೂ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಈಗ ಆಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಸಣ್ಣ ಉರಿ ಇಟ್ಕೊಂಡು ಮಾಡಬೇಕು. ನಾವು ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಸೇರಿಸಿ ಕಾಯಿಸೋದ್ರಿಂದ ಅದು ಈ ರೀತಿ ಉಕ್ಕುತ್ತೆ. ಅದಕ್ಕೋಸ್ಕರ ನಾವು ಫ್ಲೇಮ್ ತುಂಬ ಕಮ್ಮಿ ಮಾಡ್ಕೋಬೇಕು. ಕಮ್ಮಿ ಮಾಡಿಕೊಂಡು ನಿಧಾನಕ್ಕೆ ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡಬೇಕು ಎಲೆಗಳನ್ನ. ನಾವು ಇದರಲ್ಲಿ ಹಾಕಿರೋ ಅಂಥ ಮೆಂತ್ಯಕಾಳು ನಮಗೆ ಕೂದಲಿಗೆ ತುಂಬಾ ಒಳ್ಳೆಯದು, ತುಂಬ ತಂಪು ಕೊಡುತ್ತೆ. ಮತ್ತು ತುಂಬ ಕೆಲವ್ರಿಗೆ ಎಣ್ಣೆ ಇಟ್ಟರೆ ಅಂದರೆ ಬೇಗನೆ ಎಳ್ಕೊಳ್ಳುತ್ತೆ, ಅಷ್ಟು ಉಷ್ಣಾಂಶ ಇರುತ್ತೆ. ಅದನ್ನೆಲ್ಲ ಈ ಮೆಂತ್ಯಕಾಳು ಕಂಟ್ರೋಲ್ ಮಾಡುತ್ತೆ. ಮತ್ತು ಕೂದಲು ಬೆಳೆಯೋದಕ್ಕೂ ಕೂಡ ತುಂಬ ಸಹಾಯ ಆಗುತ್ತೆ ಮೆಂತ್ಯಕಾಳು. ಕರಿಬೇವು ಮತ್ತು ಮೆಂತ್ಯಕಾಳು ತುಂಬಾ ಒಳ್ಳೆಯದು. ಈ ಮೆಹಂದಿ ಎಲೆ ಹಾಕೋದ್ರಿಂದ ನಮಗೆ ಕಲ್ಲರು, ಈ ಬಾಲ್ನರಿ ಇರೋರಿಗೆ ಮೆಹಂದಿ ಎಲೆ ಹಾಕ್ಬಿಟ್ಟಿದ್ದೇನೆ. ಇದರ ಜೊತೆಯಲ್ಲಿ ಈ ರೀತಿ ಮಾಡಿ ಹಚ್ಚೋದ್ರಿಂದ ಅವ್ರಿಗೆ ಬಾಲ್ನರಿ ಕಾಣಿಸೋದಿಲ್ಲ. ಕ್ರಮೇಣ ಅದು ಹಚ್ಚುತ್ತಾ ಹಚ್ಚುತ್ತಾ ಆ ವೈಟ್ ವೈಟ್ ಏರ್ಸ್ ಎಲ್ಲನೂ ಕಪ್ಪಾಗುತ್ತೆ. ಅದಕ್ಕೋಸ್ಕರ ಈ ಮೆಹಂದಿ ಎಲೆ ಹಾಕೋದು. ಈ ಆಲೋವೆರಾ ಜೆಲ್ ಹಾಕೋದು ಅಂದರೆ ಈ ಲೋಳೆ ಸರ ಅಂತ ಹೇಳ್ತಾರಲ್ಲ ಕನ್ನಡದಲ್ಲಿ, ಅದು ಏನಕ್ಕಪ್ಪ ಹಾಕೋದು ಅಂದರೆ ನಮಗೆ ಇದನ್ನು ತಲೆಯಲ್ಲಿ ಹಾಕಿ ನಾವು ಒಂದು 10 ನಿಮಿಷ 20 ನಿಮಿಷ ಇಟ್ಟು, ಸಮಯ ಜಾಸ್ತಿ ಇರೋರು 20 ನಿಮಿಷ ಇಟ್ಕೊಬೋದು. ಇಲ್ಲ ಬೇಗ ಆಚೆ ಕಡೆ ಹೋಗಬೇಕು ಅನ್ನೋರು ಅಟ್ಲೀಸ್ಟ್ ಒಂದು 10 ನಿಮಿಷ ಆದರೂ ಇಟ್ಕೊಂಡು ಮಸಾಜ್ ಮಾಡಬೇಕು. ಆಗಲೇ ತಲೆಗೆ ಮತ್ತು ಕೂದಲಿಗೆ ಒಳ್ಳೆಯದು. ಈ ಆಲೋವೆರಾ ಹಾಕೋದ್ರಿಂದ ನಾವು ಸ್ನಾನ ಮಾಡಿದ್ಮೇಲೆ ಕಂಡೀಷ್ನರ್ ಹಾಕಿದ್ರೆ ಯಾವ ಥರ ಇರುತ್ತೆ ಸಾಫ್ಟಾಗಿ, ಆ ರೀತಿ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಬಳಸೋದು. ಈ ಕರಿಬೇವು ಮತ್ತು ಮೆಹಂದಿ ಎಲೆ ಹಾಕಿರೋದ್ರಿಂದ ಅದು ಎಲ್ಲೂ ತೇವಾಂಶ ಇರಬಾರ್ದು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಈ ರೀತಿ ಮಾಡ್ತಾನೇ ಇರಬೇಕು. ನಾವು ಅದನ್ನು ಎತ್ಕೊಂಡು ನೋಡಿದಾಗ ಗರಿ ಗರಿ ಆಗಿರಬೇಕು, ಆ ರೀತಿ ಇರಬೇಕು. ಇದನ್ನು ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ಇದೇ ರೀತಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ನೋಡಿ, ಪೂರ್ತಿಯಾಗಿ ಚೆನ್ನಾಗಿ ಕುದೀತಾ ಬಂದರೆ ಈ ರೀತಿ ಎಲ್ಲ ಒಂದು ಸೈಡಿಗೆ ಬರುತ್ತೆ. ನೋಡಿ, ಎಲ್ಲ ಗರಿ ಗರಿ ಆಗಿಬಿಟ್ಟಿದೆ ಎಲ್ಲನೂ. ಇದು ಮುಟ್ಟಿದ್ರೆ ಪುಡಿ ಪುಡಿ ಆಗುತ್ತೆ, ಆ ರೀತಿ ಆಗಿದೆ. ನೋಡಿ, ಎಲ್ಲ ಒಂದು ಸೈಡಿಗೆ ಬಂದುಬಿಡುತ್ತೆ. ನೋಡಿ, ಈ ರೀತಿ ಸೈಡಿಗೆ ಬಂದಮೇಲೆ ಈ ರೀತಿ ಸ್ವಲ್ಪ ತಗೊಂಡು ನಾವು ಮುಟ್ಟಿ ನೋಡಬೇಕು. ನೋಡಿ, ಎಲ್ಲ ಗರಿ ಗರಿ ಆಗಿಬಿಟ್ಟಿದೆ.
ನೋಡಿ, ಈ ರೀತಿ ಪೂರ್ತಿಯಾಗಿ ಎಣ್ಣೆಯಲ್ಲಿ ಈ ರೀತಿ ಫ್ರೈ ಆಗಬೇಕು. ಈಗ ಇದು ರೆಡಿಯಾಗಿದೆ, ಒಲೆ ಆರಿಸ್ತೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಲಿ, ಆಮೇಲೆ ನಾನು ಅದನ್ನು ಬಾಟ್ಲಿಗೆ ಯಾವ ರೀತಿ ಹಾಕಿ ಸ್ಟೋರ್ ಮಾಡಬೇಕಂತ ನಾನು ಹೇಳ್ತೀನಿ. ನೋಡಿ, ಒಲೆ ಆರಿಸಿದ ಮೇಲೆ ಇದನ್ನು ಸ್ವಲ್ಪ ಈ ರೀತಿ ಅಂದರೆ ಅದು ಚೆನ್ನಾಗಿ ಪುಡಿಯಾಗಿ ಎಣ್ಣೆ ಒಳಗಡೆ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. ಆಮೇಲೆ ಅದು ನಾವು ಫಿಲ್ಟ್ರ್ ಮಾಡಿ ಇಟ್ಕೋಬೇಕು. ಈಗ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು, ಪೂರ್ತಿಯಾಗಿ ತಣ್ಣಗಾಗಬೇಕು. ನೋಡಿ, ಇವಾಗ ತಣ್ಣಗಾಗಿದೆ. ಇದನ್ನು ನಾವು ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಫಿಲ್ಟ್ರ್ ಮಾಡಿಕೊಂಡು ಆಮೇಲೆ ಬಾಟ್ಲಿಗೆ ಹಾಕಬೇಕು. ನೋಡಿ, ಈ ರೀತಿ ಹಾಕಿದ್ರೆ ಅಂದರೆ ಎಣ್ಣೆ ನೀಟಾಗಿ ಇಳಿಯುತ್ತೆ. ನೋಡಿ, ಬಣ್ಣ ಸೂಪರಾಗಿದೆ. ಫ್ಲೇವರು ಕೂಡ ಮೆಂತ್ಯಕಾಳು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಗಮ್ಮಂತ ಇದೆ. ನಮಗೆ ಈ ಡಾಬರ್ ಆಮ್ಲ ಎಣ್ಣೆ ಯಾವ ರೀತಿ ಇರುತ್ತೋ ಸೇಮ್ ಅದೇ ಥರನೇ ತುಂಬ ಚೆನ್ನಾಗಿದೆ. ಇದನ್ನು ಬಳಕೆ ಮಾಡಿ ಒಂದು 2-3 ಸಾರಿ ಯೂಸ್ ಮಾಡೋದ್ರಿಂದನೇ ಇದ್ರ ಬೆನಿಫಿಟ್ಟು ಗೊತ್ತಾಗ್ಬಿಡುತ್ತೆ. ಮತ್ತೆ ಮತ್ತೆ ಅವ್ರು ಕಷ್ಟ ಆದರೂ ಕೂಡ ಪರವಾಗಿಲ್ಲ ಅಂತ ಮಾಡ್ಕೊಳ್ತಾರೆ. ಅಷ್ಟೊಂದು ರಿಸಲ್ಟ್ ಬರುತ್ತೆ ಇದರಲ್ಲಿ. ತುಂಬಾ ಚೆನ್ನಾಗಿರುತ್ತೆ ಈ ಎಣ್ಣೆ. ಈ ರೀತಿ ಮಾಡಿಕೊಂಡು ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಚೆನ್ನಾಗಿದು ಹಚ್ಚಿ ಮಸಾಜ್ ಮಾಡಿ ಸ್ನಾನ ಮಾಡಿದ್ರೆ ಅಂದರೆ ವಾರಕ್ಕೆ ಒಂದೆರಡು ಸಾರಿ ರಿಸಲ್ಟ್ ಅಂತೂ ಸೂಪರಾಗಿ ಬರುತ್ತೆ. ಈಗ ಇದು ಈಗ ಬಂದಿರೋ ಅಂಥ ಗಸಿನ ಇದನ್ನು ಬೇಕಂದರೆ ಬಾಟ್ಲಲ್ಲಿ ತಳದಲ್ಲೇ ಇರ್ಬೋದು, ಇದು ಚೆನ್ನಾಗಿ ನೆನಿಲಿ ಅಂತ ಇದನ್ನು ಕೂಡ ತಳದಲ್ಲಿ ಹಾಕಿ ಮೇಲ್ಗಡೆ ಎಣ್ಣೆ ಹಾಕ್ಬೋದು. ಇಲ್ಲ ಅದೆಲ್ಲ ಒಂಥರ ಆಗುತ್ತೆ ಅನ್ನೋರು ಇದನ್ನು ಸಪ್ರೇಟಾಗಿ ತೆಗೆದು ಎಣ್ಣೆ ಮಾತ್ರ ಬಾಟ್ಲಿಗೆ ಹಾಕಿ ಇಟ್ಕೋಬೋದು. ಇದನ್ನು ಇನ್ನೊಂದು ಸಾರಿ ಬೇಕಂದರೆ ಇದಕ್ಕೆ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಹಾಕಿ ಕಾಯಿಸಿ ಕೂಡ ಇಟ್ಕೋಬೋದು. ಇಲ್ಲ ಅಂದರೆ ಇದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಥರ ಮಾಡಿಬಿಟ್ಟಿದ್ದೇನೆ. ಇದನ್ನು ತಲೆಗೆ ಹಚ್ಚಿ ಒಂದು 10 ನಿಮಿಷ ಬಿಟ್ಟು ನಾವು ಸ್ನಾನ ಮಾಡೋದ್ರಿಂದ ಈ ಮೆಂತ್ಯಕಾಳು ಹಾಕಿರೋದ್ರಿಂದ ನಮಗೆ ಸಾಫ್ಟು ಮತ್ತು ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಆ ರೀತಿ ಕೂಡ ಇದು ಏರ್ ಪ್ಯಾಕ್ ಆಗಿ ಮಾಡ್ಕೋಬೋದು. ಏರ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ತುಂಬ ಶೈನಿ ಮತ್ತು ಕಲ್ಲರು ಸೂಪರಾಗಿ ಬರುತ್ತೆ. ಆ ರೀತಿ ಕೂಡ ಇದನ್ನು ಬಳಸ್ಕೋಬೋದು. ನೋಡಿ, ಎಣ್ಣೆಯಲ್ಲಿ ಯಾವ ರೀತಿ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂದರೆ ನೋಡಿ, ಈ ರೀತಿ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ನೀಟಾಗಿ ಅದರಲ್ಲಿರೋ ಅಂಥ ಎಲ್ಲ ಗುಣಗಳು ಎಣ್ಣೆಯಲ್ಲಿ ಬಿಟ್ಕೊಂಡಿದೆ.
ಈಗ ಎಣ್ಣೆ ರೆಡಿಯಾಗಿದೆ. ಇದನ್ನು ಇನ್ನು ಸ್ವಲ್ಪ ತಣ್ಣಗೆ ಮಾಡಿ ಗಾಜಿನ ಬಾಟ್ಲಿಗೆ ಹಾಕಬೇಕು. ಪ್ಲಾಸ್ಟಿಕ್ ಬಾಟ್ಲಲ್ಲಿ ಇಟ್ಕೋಬಾರ್ದು. ಪ್ಲಾಸ್ಟಿಕ್ ಬಾಟ್ಲಲ್ಲಿ ಇಟ್ಟರೆ ಅಂದರೆ ಇನ್ನೂ ಕೂದಲು ಇರೋದನ್ನು ಉದುರೋಗುತ್ತೆ. ಯಾವತ್ತೂ ಆಗಲಿ ಪ್ಲಾಸ್ಟಿಕಲ್ಲಿ ನಾವು ಬಳಸೋ ಅಂಥ ಮಖಕ್ಕಾಗಲಿ ಅಥವಾ ಅದು ಕೂದಲಿಗಾಗಲಿ ಬಳಸೋ ಅಂಥ ಯಾವುದೇ ಒಂದು ಕ್ರೀಮು ಮತ್ತು ಎಣ್ಣೆ ಈ ರೀತಿ ಇರೋದನ್ನು ನಾವು ಗಾಜಿನ ಬಾಟ್ಲಲ್ಲಿ ಹಾಕಿ ಯೂಸ್ ಮಾಡ್ಕೋಬೇಕು. ಗಾಜಿನ ಬಾಟ್ಲಲ್ಲಿ ಹಾಕೋದ್ರಿಂದ ಯಾವುದೇ ಒಂದು ಅಡ್ಡ ಪರಿಣಾಮಗಳು ಇರೋದಿಲ್ಲ ಅಂತಲೇ ಹೇಳ್ಬೋದು. ಈ ರೀತಿ ಗ್ಲಾಸ್ ಬಾಟ್ಲಲ್ಲಿ ಹಾಕಬೇಕು. ಇದು ಇನ್ನು ಸ್ವಲ್ಪ ಬಿಸಿ ಇದೆ. ಬಿಸಿ ಬಿಸಿ ಬಾಟ್ಲಿಗೆ ಹಾಕಿದ್ರೆ ಅಂದರೆ ಬಾಟ್ಲು <laughs> ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದು ಸ್ವಲ್ಪ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಬಾಟ್ಲಿಗೆ ಹಾಕಬೇಕು. ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ತಣ್ಣಗಾಗಿದೆ. ಈಗ ಇದಕ್ಕೆ ಬಾಟ್ಲಿಗೆ ಹಾಕ್ತೀನಿ. ನೋಡಿ, ಈ ಬಟ್ಲು ತುಂಬ ಕೊಬ್ಬರಿ ಎಣ್ಣೆ ಮತ್ತು ಇದರಲ್ಲಿ ಚಿಕ್ಕ ಒಂದು ಕಪ್ಪಲ್ಲಿ ಅರ್ಧ ಹರಳೆಣ್ಣೆ ಹಾಕಿದ್ದು. ನಾವು ಎಲ್ಲ ಕಾಯಿಸಿದ ಮೇಲೆ ಇದೊಂದು ಕಪ್ಪೇ ಬಂದಿದ್ದು. ಆ ರೀತಿ ಎಲ್ಲನೂ ಕಮ್ಮಿ ಆಗ್ತಾ ಬಂದರೆ ಅಂದರೆ ಚೆನ್ನಾಗಿ ಕುದಿಸಿ ಅದು ಕಮ್ಮಿ ಆಗಬೇಕು. ಕರಿಬೇವು ಮತ್ತು ಮೆಹಂದಿ ಸೊಪ್ಪು, ಮೆಂತೆ ಅದರಲ್ಲಿರೋ ಅಂಥ ಸಾರಾಂಶ ಎಲ್ಲನೂ ಆಗಲೇ ಅದು ಚೆನ್ನಾಗಿ ಎಳ್ಕೊಳ್ಳೋದು. ಅದು ಚೆನ್ನಾಗಿ ಕುದಿಸಿ ನಾವು ಆ ರೀತಿ ತೊಗೊಳ್ಬೇಕು. ನೋಡಿ, ಈ ರೀತಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಒಂದು 2 ದಿವಸ ಇದನ್ನು ಬಿಸಿಲಲ್ಲೇ, ಬೆಳಗ್ಗೆ ಬರುತ್ತಲ್ವ, ಆ ಬಿಸಿಲಲ್ಲಿ ಒಂದೆರಡು ಅವರ್ ಇಟ್ಬಿಟ್ಟಿದ್ದೇನೆ. ಹಚ್ಕೊಂಡ್ರೆ ಅಂದರೆ ಇನ್ನೂ ಚೆನ್ನಾಗಿ ವಿಟಮಿನ್ ಡಿ ಕೂಡ ಇದರಲ್ಲಿ ಚೆನ್ನಾಗಿ ಬರುತ್ತೆ. ಕೂದಲು ಇನ್ನೂ ಚೆನ್ನಾಗಿ, ಇನ್ನೂ ಸೊಂಪಾಗಿ, ದಟ್ಟವಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ರೀತಿ ಮಾಡಿ ಒಂದು ಸಾರಿ ಟ್ರೈ ಮಾಡಿ, ಸಣ್ಣ ಪ್ರಮಾಣದಲ್ಲಿ ಕೂಡ ಮಾಡ್ಬೋದು. ಮಾಡಿ ನಿಮಗೆ ಬೆನಿಫಿಟ್ ಅನಿಸಿದ್ರೆ ನೀವು ಜಾಸ್ತಿ ಮಾಡ್ಕೊಬೋದು. ಇದರಲ್ಲಿ 100ಗೆ 100% ಬೆನಿಫಿಟ್ ಇದೆ. ಈ ರೀತಿ ಮನೆಯಲ್ಲಿ ಮಾಡಿಕೊಂಡೇ ನಾವು ಹಚ್ಚೋದ್ರಿಂದ ಆರೋಗ್ಯಕರವಾದ ಕೂದಲು ಇನ್ನೂ ದಟ್ಟವಾಗಿ ಚೆನ್ನಾಗಿ ಬೆಳೆಯುತ್ತೆ. ಓಕೆ ಫ್ರೆಂಡ್ಸ್, ದಟ್ಟವಾದ ಕೂದಲಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಅಷ್ಟೂ ಬೆನಿಫಿಟ್ ಇದೆ. ಇದೇ ರೀತಿ ನೀವು ಮಾಡಿ ಮಕ್ಕಳಿಗೆ ಹಚ್ಚಿ, ಆ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋಗಳು ನೋಡೋರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.